ಬೇಡ.
ಓ ಸ್ವಾಮಿ, ನಮೋ ನಮಃ.
ಶುಭವಾಗಲಮ್ಮ, ಎದ್ದೇಳು.
ಹಾ.
ಯಾರು ತಾಯಿ ನೀನು? ಎಲ್ಲಿಂದ ಬಂದೆ?
ನಾನು ತಾಯಿಯವರು, ಆದ್ರೆ ನಿಮಗಲ್ಲ.
ನಾವು ಗೌರವದಿಂದ ಕೊಟ್ಟ ಸೂಚಕ ಅದು ತಾಯಿ.
ನಾನು ತಾಯಿಯವರು ಯಾರಿಗೆ?
ಯಾರಿಗೆ?
ನಿಮ್ಮ ಮಗಳಿಗೆ ತಾಯಿ.
ಏ! ಅಧಿಕ ಪ್ರಸಂಗಿ ಇಲ್ಲದೆ ಹೋದ್ರೆ ನಿನ್ನಂತವಳಿಗೆ ನಾನು ಮಗು ಕೊಡುವುದಾ?
ಸ್ವಾಮಿ, ಒಂದು ವಿಷಯ ಆಲೋಚನೆ ಮಾಡಬೇಕು.
ಏನು?
ಕೆಲವೊಂದು ಸಲ ಕೊಡಬೇಕು ಅಂತ ಕೊಡುವುದಲ್ಲ, ಕೊಟ್ಟದ್ದೇ ಅದಾದ ನೀವೆಂತ ಮಾಡ್ತೀರಿ?
ಏ, ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಆಗು ಹೋಗುವ ಘಟನೆಗಳೆಲ್ಲ ಇರ್ತದೆ.
ಅಲ್ಲಿ ಇದು ಹಾಗೆ ತಿಳ್ಕೊಳ್ಳಿ ಏನು?
ತಿಳ್ಕೊಳ್ಳಿಕ್ಕೆ ನೀನು ನೋಡಿದ್ದೇ ನೆನಪಾಗುವುದಿಲ್ಲ ನನಗೆ.
ಯಾಕೆ ಹೇಳಿ? ಯಾವತ್ತೂ ಹಾಗೆ.
ಏನು?
ಕತ್ತಲಲ್ಲಿ ನೋಡಿದ ವ್ಯಕ್ತಿ ಹಗಲಿನಲ್ಲಿ ಕಾಣುವುದಿಲ್ಲ, ಹಗಲಿನಲ್ಲಿ ನೋಡಿದ ವ್ಯಕ್ತಿ ಕತ್ತಲಲ್ಲಿ ಸಿಕ್ಕುವುದಿಲ್ಲ. ಈಗ ನಾನು ಯಾವಾಗ ಸಿಕ್ಕದ್ದು ನಿಮ್ಗೆ ನೀವು ಆಲೋಚನೆ ಮಾಡಿ.
ಥು ನಿನ್ನ. ಆ ಒಂದು ವಿಷಯದಲ್ಲಿ ನಾನು ಪರಮ ಸಂಭಾವಿತ ಅಂತ ಹೇಳುವುದೇ ಇಲ್ಲ.
ಅಲ್ಲ,
ಅಪ್ಪಿ ತಪ್ಪಿ ಮನಸ್ಸಾದ್ರೆ ನಿನ್ನಂತವಳನ್ನೆಲ್ಲ ಬಯಸುವ ಸಂಸ್ಕಾರವ ನನ್ನದು.
ಕೆಲವೊಮ್ಮೆ ಹಾಗೆ. ಈಗ ಕುರುಡನಿಗೆ ಹಾಲು ಸುಣ್ಣ ಗೊತ್ತಾಗ್ತದ?
ಗೊತ್ತಾಗುವುದಿಲ್ಲ.
ಇದು ಹಾಗೆ ಅಂತ ಬಿಡಿ ಸಾಕು.
ಏ, ಯಾರೇ ನೀನು?
ಗೊತ್ತಾಗ್ಲಿಲ್ಲ?
ಇಲ್ಲ.
ಸುಳ್ಳು ನೋಡಿ.
ಸುಳ್ಳು ಹೇಳಲಿಕ್ಕೆ ನೋಡಿದ್ದೇ ಇಲ್ಲ.
ಹಾ, ಗೊತ್ತಾಗ್ಲಿಲ್ಲ?
ಯಾರು ನೀನು? ಯಾರು ಅಂತ ಹೇಳಿದ್ರೆ ಆಯ್ತು. ಬೆಕ್ಕೊಂದು ತುಂಡೆರಡು ಮಾಡಿ ಹೇಳು, ಜಾಗ್ರತೆ. ನೀನೇನು?
ಕಡೆ ಕಾಲ್ಮಕ್ಕೆ ಸಾಕು, ಬೈದ್ರು ಬೈದ ಯಾರಿಗೂ.
ಏನು ನಿನ್ನ ಅವಸ್ಥೆ ಇದು?
ಅದಕ್ಕೆ ಮಾಡಬೇಕು ನೀವು ಅದು.